Hi friends, ನಮಸ್ಕಾರ. ನಾನು ಪುಷ್ಪ. ಫ್ರೆಂಡ್ಸ್, ಎಂಥವರಿಗೂ ಸಹ ಹೊಳೆಯುವ ತ್ವಚೆ ನಮಗೂ ಬೇಕು ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಹೌದಲ್ವಾ? ನಾವು ಕೂಡ ಬೆಳ್ಳಗಿರಬೇಕು, ಸೌಂದರ್ಯಯುತವಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು, ನಮ್ಮನ್ನು ಗುರುತಿಸ್ಬೇಕು, ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು ಅನ್ನೋದು ಹೆಣ್ಣಾಗಿರಬಹುದು ಗಂಡಾಗಿರಬಹುದು, ಸಹಜವಾಗಿ ಎಲ್ಲರಿಗೂ ಇದೊಂದು ಆಸೆ ಇದ್ದೇ ಇರುತ್ತೆ, ಹೌದಲ್ವಾ? ಹಾಗಿದ್ದಾಗ ಈ ಒಂದು ನಮ್ಮ ತ್ವಚೆಯ ಕಾಂತಿಯನ್ನು ಹೆಚ್ಚಿಸ್ಕೋಬೇಕು ಅಂತ ಹೇಳಿದರೆ ನಾವು ಮನೆಯಲ್ಲಿ ಯಾವುದೇ ರೀತಿಯ ಖರ್ಚುಗಳಿಲ್ಲದೆ ಹೇಗೆ ಮಾಡ್ಕೊಳ್ಬಹುದು ಅಂತ ನೀವು ಕೇಳಿದರೆ, ಬನ್ನಿ ನಿಮಗಾಗಿ ಕೆಲವೊಂದು ಟಿಪ್ಸ್ ಇಲ್ಲಿದೆ. ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇರೋರು ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಾವು ಬಾಹ್ಯ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳೋಕ್ಕೂ ಮೊದಲು ನಾವು ಆಂತರಿಕ ಸೌಂದರ್ಯವನ್ನು ವೃದ್ಧಿಗೊಳಿಸ್ಕೋಬೇಕು ಅಂತ ಹೇಳಿದರೆ, ಸೊ ನಾವು ಮನಸ್ಸಲ್ಲಿ ಏನಾದರೂ ಕೆಟ್ಟ ಆಲೋಚನೆಗಳಿರ್ಬಹುದು ಅಥವಾ ಭಾರವಾದ ಯಾವುದಾದ್ರೂ ಒಂದು ವಿಷಯಗಳಿರ್ಬೋದು, ಈ ರೀತಿ ಬಗ್ಗೆ ಯೋಚನೆ ಮಾಡಿಕೊಂಡಿದ್ದು ನಾವು ಮುಖಕ್ಕೆ ನಾವು ಯಾವುದೇ ರೀತಿಯ ಮೇಕಪ್ಗಳನ್ನ ಮಾಡಿದರೂ ಸಹ ಅದು ಅಷ್ಟು ಲುಕ್ ಬರಲ್ಲ, ಹೌದಲ್ವಾ? ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ಯಾವುದಾದ್ರು ಒಂದು ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾ ಇದ್ರೂ ಸಹ ನಮ್ಮ ಮುಖ ಅದು ಡಲ್ಲಾಗಿಯೇ ಕಾಣಿಸುತ್ತೆ. ಪ್ಲಸ್ ಇನ್ನೊಂದೇನಂತ ಹೇಳಿದರೆ, ಮುಖದಲ್ಲಿ ಸದಾ ನಗು ಇರಬೇಕು. ನಗು ಇದ್ದಾಗ ನಮ್ಮ ಮುಖ, ನಾವು ಯಾವುದೇ ಒಂದು ಮೇಕಪ್ ಮಾಡೋದೇ ಬೇಡ, ಅಷ್ಟು ನಮ್ಮ ಮುಖ ಹಸನ್ಮುಖಿಯಾಗಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಹೌದಲ್ವಾ? ಹೀಗಿದ್ದಾಗ ನಾವೇನು ಮಾಡಬೇಕು, ಫಸ್ಟ್ ನಾವು ಆಂತರಿಕವಾಗಿ ಶುದ್ಧೀಕರಣ ಮಾಡ್ಕೊಳ್ಬೇಕು. ಜೊ ಆಂತರಿಕ ಶುದ್ಧೀಕರಣ ಮಾಡ್ಕೊಳ್ಳೋದು ಅಂತ ಹೇಳಿದರೆ ಮನಸ್ಸಿನಲ್ಲಿ ಭಾರವಾದ ವಿಷಯಗಳು ಅಥವಾ ಕೆಟ್ಟ ಆಲೋಚನೆಗಳನ್ನು ತೆಗಿಬೇಕು. ಜೊತೆಗೆ ಮುಖದಲ್ಲಿ ಸದಾ ನಗು ಇಟ್ಕೊಳ್ಳೋದ್ರ ಜೊತೆಗೆ ಕೆಲವೊಂದು ಪದಾರ್ಥಗಳನ್ನು ನೀವು ಸೇವನೆ ಮಾಡ್ಕೊಳ್ತಾ ಬರಬೇಕು. ಅದೇನಪ್ಪ ಅಂತ ಹೇಳಿದರೆ, ಸಾಧ್ಯವಾದಷ್ಟು ನೀವು ಗ್ರೀನ್ ಜ್ಯೂಸ್ಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದರೆ ಈ ಸೊಪ್ಪು ತರಕಾರಿಗಳನ್ನು ಅತಿ ಹೆಚ್ಚು ನೀವು ಸೇವನೆ ಮಾಡಬೇಕು. ನುಗ್ಗೆ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಈ ಸೊಪ್ಪುಗಳ ಜ್ಯೂಸು, ಜೊತೆಗೆ ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಇರುತ್ತಲ್ಲ, ಇದನ್ನು ನೀವು ಖಾಲಿ ಹೊಟ್ಟೆಗೆ ನೀವು ತಗೊಳ್ಬೇಕು. ಈ ಎಲ್ಲ ರೀತಿಯ ಸೊಪ್ಪುಗಳನ್ನು ಸೇವನೆ ಮಾಡಬೇಕು. ಜೊತೆಗೆ ಈ ಕ್ಯಾರೆಟು, ಬೀಟ್ರೂಟು, ಆ್ಯಪಲ್ ಇದನ್ನೆಲ್ಲ ಜ್ಯೂಸ್ಗಳನ್ನ ನೀವು ಸಾಧ್ಯ ಆದಷ್ಟು ನೀವು ಜ್ಯೂಸ್ಗಳನ್ನ ತೆಗೆದುಕೊಳ್ಬೇಕು. ಇದಿಷ್ಟನ್ನು ನೀವು ತೆಗೆದುಕೊಳ್ಳುವಾಗ ಏನಾಗುತ್ತೆ, ನಿಮ್ಮ ಒಳಗಿರುವಂತಹ ಸೆಲ್ಸ್ಗಳೆಲ್ಲ ನೀವು ಶುದ್ಧೀಕರಣ ಆಗುತ್ತೆ. ಜೊತೆಗೆ ನೀವು ಹೆಚ್ಚೆಚ್ಚು ಸೊಪ್ಪು ತರಕಾರಿಗಳನ್ನು ಸೇವನೆ ಮಾಡ್ಕೊಳ್ತಾ ಬನ್ನಿ. ಸಾಧ್ಯ ಆದಷ್ಟು ನೀವು ಹಸಿ ತರಕಾರಿಗಳನ್ನು ಸೇವನೆ ಮಾಡ್ಕೊಳ್ಳಿ. ಅದರಲ್ಲೂ ಎಸ್ಪೆಷಲಿ ಗ್ರೀನ್ ವೆಜಿಟೇಬಲ್ಸನ್ನು ನೀವು ಹೆಚ್ಚೆಚ್ಚು ತಿನ್ನಿ. ಇದರಿಂದ ನಿಮಗೆ ಬಾಹ್ಯ ಶುದ್ಧೀಕರಣ ಆಗುತ್ತೆ. ಜೊತೆಗೆ ನೀವು ಈ ಒಂದು ಕ್ರೀಮನ್ನು ಮನೆಯಲ್ಲೇ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಒಂದೇ ವಾರದಲ್ಲಿ ನೀವು ಬೆಳ್ಳಗಾಗೋದ್ರಲ್ಲಿ ಡೌಟೇ ಇಲ್ಲ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡ್ತಾ ಹೋಗೋಣ. ಫಸ್ಟು ನೀವು ಒಂದು ನೂರು ಗ್ರಾಮ್ ಆಗುವಷ್ಟು ನೀವು ಅಗಸೆ ಬೀಜವನ್ನು ತೆಗೆದುಕೊಳ್ಳಿ. ಅದ್ರ ಜೊತೆಗೆ ಒಂದು ಕೆ ಜಿ ಈ ಕುಚ್ಚಲಕ್ಕಿ ಅಂತ ಹೇಳ್ತೀವಲ್ವ, ಈ ಕುಚ್ಚಲಕ್ಕಿಯನ್ನು ಒಂದು ಕೆ ಜಿ ತೆಗೆದುಕೊಳ್ಳಿ. ಇದನ್ನು ಪೌಡ್ರ್ ಮಾಡಿಟ್ಕೊಳ್ಳಿ. ಇದು ಎರಡನ್ನು ನೀವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಾಲಲ್ಲಿ ನೀವು ಇದನ್ನು ಈ ಕುದೀತಾ ಇರುವಂಥ ಹಾಲಲ್ಲಿ ನೀವು ಒಂದು ಎರಡು ಸ್ಪೂನನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಹಾಲು ಕುದಿ ಬಂದ ಮೇಲೆ ಅದಕ್ಕೆ ಒಂದು ಎರಡು ಸ್ಪೂನ್ ಹಾಕಿ ಒಂದು ರೀತಿ ಪೇಸ್ಟ್, ಈ ರಾಗಿ ಮಾಲ್ಟ್ ಬರುತ್ತಲ್ವ, ಆ ರೀತಿ ನೀವು ಇದನ್ನು ರೆಡಿ ಮಾಡ್ಕೊಳ್ಳಿ. ಇದನ್ನು ನೀವು ಡೈಲಿ ನೀವು ಅಪ್ಲೈ ಮಾಡ್ಕೊಳ್ತಾ ಬರಬೇಕು ನಿಮ್ಮ ಸ್ಕಿನ್ಗೆ. ಸೊ ಕೆಲವೊಬ್ರಿಗೇನು ಮುಖ ಬೆಳ್ಳಗಿದ್ರೆ ಕೈಕಾಲು ಕಪ್ಪು ಇರುತ್ತೆ, ಕೈಕಾಲು ಕಪ್ಪಿದ್ರೆ ಮುಖ ಬೆಳ್ಳಗಿರುತ್ತೆ, ಕುತ್ತಿಗೆ ಭಾಗ ಎಲ್ಲ ಕಪ್ಪಿರುತ್ತೆ. ಸೊ ಅದಕ್ಕೆ ನಿಮಗೆ ಎಲ್ಲೆಲ್ಲಿ ಕಪ್ಪಿರುತ್ತೆ ಅಲ್ಲಿ ಆ ಭಾಗಕ್ಕೆಲ್ಲ ನೀವು ಈ ಕ್ರೀಮನ್ನು ನೀವೇನು ತಯಾರು ಮಾಡ್ಕೊಂಡಿರ್ತೀರ ಈ ಕ್ರೀಮನ್ನು ನೀವು ಅಪ್ಲೈ ಮಾಡ್ಕೊಳ್ತಾ ಬನ್ನಿ. ಸೊ ನಿಮಗೆ ಒಂದೇ ವಾರದಲ್ಲಿ ಇದು ರಿಸಲ್ಟ್ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಸೊ ನಿಮಗೆ ನ್ಯಾಚುರಲ್ ಕ್ಲೆನ್ಸಿಂಗ್ ಆಗಿ ನಿಮಗೆ ಮಿಲ್ಕ್ ವರ್ಕ್ ಮಾಡುತ್ತೆ. ಹಾಗಾಗಿ ನೀವು ಇದನ್ನು ಮನೇಲಿ ಟ್ರೈ ಮಾಡಿ. ಸೊ ನಿಮಗೆ ಬೆಸ್ಟ್ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.